ಹಾಂ, ಅದು ಫ್ರಿಜ್ ತಪ್ಕೊಂಬಿಟ್ಟ ನೋಡ್ರಿ ಆಕೆ. ಮಾಡಿ ತೋರಿಸ್ತಾ ಅಂತ ನೋಡ್ರಿ. ಓ, ಹಿಂದಿಂದ ಮಾಡಿ ಸ್ವಲ್ಪ. ಹಾಂ, ಮತ್ತೆ ನೆಕ್ಸ್ಟ್. ಹ್ಞೂ, ಕ್ಯಾಮ್ರಾ ಅಂತೂ ಫುಲ್ಲು ಇವತ್ತು ಫುಲ್ ತಿಂದ ಬಿಡೋದ ಪೂರ. ಹಾಂ, ಬ್ಯಾಟಿಂಗ್ ಮಾಡಕ್ಕೆ ಫುಲ್ ರೆಡಿ ಆಗ್ಯಾಳ ಈಗ ಈಕೆ. ಹ್ಞೂ. ಇವತ್ತು ಪಿಜ್ಜಾ ಮಾಡ್ಬೇಕು ಅನ್ಕೊಂಡೇವಿ. ಪಿಜ್ಜಾ ಮಾಡಕ್ಕೆ ಏನೇನು ಬೇಕಾದೆಲ್ಲ ರೆಡಿ ಮಾಡ್ಕೊಂಡೇವಿ. ಪಿಜ್ಜಾ ಮಾಡೋಣ್ರಿ ಅಂತ. ಹೆಂಗೆ ಮಾಡ್ತೀವಿ ಹೆಂಗಿಲ್ಲ ಅಂತ ತೋರಿಸ್ತೀವಿ ಈಗ. ರೈಟ್, ಪಿಜ್ಜಾ ಮಾಡೋಕ್ಕೆ ಮೊದಲು ಬೌಲಿಗೆ ಒಂದು ಸ್ವಲ್ಪ ನೀರು, ಉಗುರು ಬೆಚ್ಚಗೆ ನೀರು. ಏನೇನು ಹಾಕ್ಬೇಕು ಈಗ ಅದಕ್ಕೆ? ಇನ್ಸ್ಟಂಟ್ ಡ್ರೈ ಇಷ್ಟ.
1 spoon. 1 spoon sugar, 1 spoon sugar.
ಮೈದಾ. ಇವರಿಗೆ ನಾವೇ ಅಡುಗೆ ಹೇಳ್ಕೊಡೋದಾಗ್ಬಿಟ್ಟೈತಿ. ಏನು ಹಾಕ್ಬೇಕು ಅನ್ನೋದ ಗೊತ್ತಿಲ್ಲ. ಮತ್ತೆ ಅಡುಗೆ ಮಾಡ್ತಾರಂತೆ.
1 ಸ್ಪೂನ.
ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿ.
ಅದು ಹಿಂಗೆ ತಗೊಂಬಂದಿಲ್ಲ ದಿಯ ಒಳಗೆ ಮುಟ್ಕೊರಂಗೆ.
ತೊಗೊಂಬರ್ತೀನಿ. ಮಿಕ್ಸ್ ಮಾಡೋಕ್ಕೂ ಬೇಜಾರಿ, ಎಲ್ಲ ಮಷಿನ್ ಬೇಕಾಗೈತೆ ಎಲ್ಲ.
ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಗಟ್ಟಿ ಗಟ್ಟಿ ಆಗತೈತಿ, ಮತ್ತೆ ಏನು ಮಾಡ್ಬೇಕು?
ತಗೋ ತಗೋ. ಸಾಕು ಬಿಡು, ಸಾಕು ಬಿಡು.
ಆಗಿಲ್ಲ ಅದು.
ಸಾಕು ಸಾಕು ಅಷ್ಟೇ. ಮುಚ್ಚಿಟ್ಬಿಡಿ. ಅಲ್ಲಿ ಮಠ ಪಿಕ್ಚರ್ ನೋಡಪ್ಪ, ಪಿಕ್ಚರ್ ಹಾಕ್ಯಾರ. ಎಷ್ಟು ಬಾಸ್ ಪಿಕ್ಚರ್ ಹಾಕ್ಯಾರ ನೋಡ್ರಿ, ರಾಕಿ KGF 2. ಹೊರಗೆ ಮಳೆ ಬರತೈತೇನು? ಕ್ಲೈಮೇಟ್ ನೋಡಿ ಮಸ್ತ್ ಐತಿ. ಮಳೆನೂ ಬರ ಅಂತೈತಿ, ಬಿಸಿಲು ಐತಿ. ಫುಲ್ ಆ ಕಡೆ ಫುಲ್ ಬಿಸಿಲು, ಈ ಕಡೆ ಫುಲ್ ಮಳೆ. ಮಳೆನೂ ಬಂದೈತಿ, ಬಿಸಿಲು.
ಗುಬ್ಬಿ.
ಹೇಳ, ಬೇಕೋ ಬೇಡ?
ನಮಗೂ ಪಿಜ್ಜಾ ಬೇಕು.
ಬೇಕಾ ಬೇಡ? ಹಾಂ,
ಅತ್ಯಾಗ ಬೇಕಂತ.
ನಿಂಗೆ ಬೇಡ?
ನಾನು ಒಬ್ಬಕ್ಕೆ ತಿನ್ಲಿ? ನಾ ಒಬ್ಳೆ ತಿನ್ಲಿ ಪಿಜ್ಜಾ?
ನಿಂಗೂ ಬೇಕೆದ್ದಲ್ಲ? ನಿಂಗೂ ಬೇಕಾ? ಮಾಡೋಣ ಮತ್ತೆ. ಮತ್ತೆ ಅತ್ತೆಗಳು ಮಾಡಂತೇಳಿ ಹೇಳು. ಅತ್ತೆ ಪಿಜ್ಜಾ ಮಾಡೋಣ ಬಾ ಅಂತೇಳಿ. ಹೇಳಪ್ಪ, ಜಲ್ದಿ ಹೇಳು, ಹೋಗೋಣ.
ಹೆಂಗ್ ಮಾಡೋದು ಮಾಮ ಪಿಜ್ಜಾ?
ಇಷ್ಟು ರೆಡಿ ಆಗೈತಿ ಈಗ. ನೆಕ್ಸ್ಟ್ ಪ್ರೊಸೀಜರ್ ಈಗ ಹಿಟ್ಟು ಕಲ್ಸೋದ. ಹಿಟ್ಟು ಹೆಂಗೆ ಕಲ್ಸೋದು ನೋಡೋಮರಿ. ಹಾಕ, ಇದು ಬೌಲ್ನಾಗ ಹಾಕೋಬೇಕು ಫಸ್ಟ್. ಅದ ಅಳತಿ ಹೆಂಗೆ ಸಿಗುತ್ತೆ ನಿಂಗೆ? ಅಳತಿ ಇರ್ಲಾರ್ದ ಹೆಂಗೆ ಮಾಡ್ತಿ?
ಏ, ಚಪಾತಿ ಮಾಡಂಗಿಲ್ಲ ಮೆಜರ್ಮೆಂಟ್ ಇಂದ.
ಇಲ್ಲ, ಹಾಕ, ಒಂದು ಬೌಲ್ನಾಗ ಹಾಕ. ಏನದು? ಏನು ನಿಂದ? ಇವು ಭಾರಿ ಐತೆ ನೋಡಿ ಸಾಯಂಕಾಲ. ನಂಗೂ ಕೊಡ್ತೀವಿ ಹೊಡ್ಯಾಕ?
ಇದೊಂದು ಕಪ್ ಹಾಕ್ಲಿ?
ದೊಡ್ಡದು ಬೌಲ್ ತಗೋ. ಬೌಲ ಇಲ್ಲ ನಂಗೆ ಮಾಡ್ತಲ್ಲ.
ಈ ಕಪ್ ಸಾಕು, ಹಾಕಿ ಕಪ್ಕೊಳಕ್ ಹಾಕ್ಯಾರ.
ಆಯಿತು, ಮಣ್ಮ. ಒಟ್ಟು ಏನೋ ಬೌಲ್ನಾಗ ಹಾಕಂತಂದ್ರೆ ಆಗ ಏನೋ ಮಾಡ್ತೇನೆ ಅಂತೇಳಿ ಮಾಡ ಅಂತಾಳ, ಜುಗಾಡ್ ಮಾಡ ಅಂತಾಳ.
ಏ, ಫಸ್ಟ್ ಟೈಮ್ ಮಾಡತ್ತೀವಿ, ವೇಸ್ಟ್ ಆಗ್ಬಾರ್ದಲ್ಲ.
ನೋಡೋಣ.
ಒಂದ ಮಾಡಿದ್ರು
ಫಸ್ಟ್ ಟೈಮ್ ಮಾಡಿದ್ರೆ ಚಲೋ ಮಾಡ್ಬೇಕು, ಅದಲ್ಲಾರೇನ?
ನೋಡಿ ಸಾಕ ಎಂತ ಹಾಕ್ಲಿ.
ಚಲೋ ಮಾಡಂತೇಳ ಅತ್ಯಾಗ ಹೇಳ, ಚಲೋ ಮಾಡಂತೇಳ. ಹ್ಞೂ ಹ್ಞೂ
ಅಲ್ಲ ಬಬ್ಬು, ಮಾಮನ ಮಾಡಿದ್ರ ಆಗ್ತಿತ್ತಿಲ್ಲ, ನಮ್ಮ ಕಡೆ ಮಾಡಕತ್ತಿಲ್ಲ ಅಂತ.
ಇದನ್ನ ನಾನೇ ಮಾಡುವ ಆಗಿದ್ದಿದ್ರೆ ನಿಮಗ್ಯಾಕೆ ಹೇಳುತ್ತಿದ್ದೆ?
ಇದೆಲ್ಲ ರೀಲ್ಸ್ ಒಳಗೆ ಕಾಪಿ ಮಾಡ್ಬೇಡ.
ಓ, ಏನಾಗೈತ ಪೂಜೆ? ಯಾರು ಮಾಡ್ಯಾರ? ಹಾಂ, ವಿಹಾನ್ ಮಾಡ್ಯಾನ? ವಿರಾಟ ಎಲ್ಲೇ? ಮನೆ ಕಡೆಗೆ. ಅಯ್ಯೋ, ಅವನ ಕಡೆಗೆ ಹೋಗ್ಬೇಡ ನೀ. ಹಾಂ, ಮನ್ಯಾಗ ಇರ್ನಿ. ಜಗಳ ಮಾಡ್ಬೇಡ್ರಿ.
ಉಪ್ಪ ಇಷ್ಟ ಹಾಕ್ಲೆ?
ರುಚಿಗೆ ತಕ್ಕಷ್ಟು.
ಇಷ್ಟಾಕ ನೋಡು.
ಭಾಳ ಆಗಂಗಿಲ್ಲ. ಇನ್ನು ಸ್ವಲ್ಪ. ಹಾಂ, ಆಯಿಲ್.
ಚೆನ್ನಾಗಿರಿ ನೋಡ.
ಮಿಕ್ಸ್.
ಅಲ್ಲಿ
ಹಿಟ್ಟು ಕಲಿಸುವ ವಿಧಾನ ಹೆಂಗೆ ಕಲ್ಸಾತ ಹಂಗ ಕಲಿಸ್ಬೇಕಾ ಮತ್ತು ಇಲ್ಲಾಂದ್ರೆ ಹಾಳಾಗ್ಬಿಡ್ತೈತಿ ಅಲ್ಲ. ಹಾಂ, ಹಿಂಗೆ ಮೆಲ್ಲಕ್ಕೆ ನೋಡಿ ಹೆಂಗೆ ಕಲ್ಸಾತಾರ, ಮೆಲ್ಲಕ್ಕೆ ಹಿಂಗೆ ಕಲಿಸ್ಬೇಕು. ಹಾಂ, ಹಿಂಗೆ ಆಟ ಆಡ್ಕೊಂತ ಹಿಂಗೆ ಹಿಂಗೆ ಕಲಿಸ್ಬೇಕು. ಆಟ ಆಡ್ಬೇಕು ಸ್ವಲ್ಪ ಅದ್ರೊಳಗೆ, ಹಿಟ್ಟೊಳಗೆ. ಹಾಂ, ಹಿಂಗೆಲ್ಲ ಮೇಲಿಂದ ಕೆಳಗೆ ಹಾಕ್ಬೇಕು. ಹಾಂ, ಹಿಂಗೆಲ್ಲ ಮಾಡ್ಬೇಕು, ಉದುರಿಸ್ಬೇಕು ಮೇಲಿಂದ.
ನಮಗೆಲ್ಲ ಗೊತ್ತಾಗೋಯ್ತು.
ಸಾಯಂಕಾಲ ಹೊಡೆದು ತೋರಿಸಪ್ಪಾಜಿ, ಹೊಡ್ಯಾಕೆ ಬರ್ತೈತಿ ನಿಂಗೆ?
ಬಬ್ಬು, ನಿಂಗೆ ಸೈಕಲ್ ಯಾರು ಹಾಳು ಮಾಡ್ಯಾರ?
ಸ್ಟಾರ್ಟ್ ಮಾಡು.
ಸೈಕಲ್ ಯಾರು ಮುರ್ದಾರ ನಿಂದ?
ಹಾಂ,
ಸೈಕಲ್ ಯಾರು ಮುರ್ದಾರ?
ವಾವ್, ಸಾಯಂಕಾಲ ಹೊಡ್ಯಾಕೆ ಬರ್ತೈತಿ ನಿಂಗು. ಡ್ಯಾಶ್ ಹೊಡೆದಿನಿ, ಡ್ಯಾಶ್.
ಸೈಕಲ್ ಸೈಕಲ್ ಯಾರು ಮುರ್ದಾರ ಕೇಳೋಣ.
ಹಾಂ, ಎಷ್ಟು ರೆಡಿ ಆಗೈತಿ ಈಗ. ಇದನ್ನು ಹಾಕೊಂಡು ಹಾಕೊಂಡು ಕಲಿಸ್ಬೇಕಂತೆ ಇವ್ರು ಹೇಳತ್ತಾರ. ನಾವು ಅಂತೇಳಿ ಮಾಡ ಅಂತೀವಿ ಅಷ್ಟೆ.
ಏನ್ ಮಾಡಾತಿ?
ನಾವೇನ್ ಮಾಡತ್ತೀವಿ ಅಪ್ಪಾಜಿ? ಪಿಜ್ಜಾ ಮಾಡತ್ತೀವಿ. ವಾವ್, ತಿನ್ನೋನ್ ಬರ್ರಿ ಅಂತೇಳಿ ಎಲ್ಲರಿಗೂ ಕರಿ, ತಿನ್ನೋನ್ ಬರ್ರಿ ಅಂತೇಳಿ. ಹಾಂ, ಹೇಳಿ ಜಲ್ದಿ. ಯಾರಿಗೆ ಹೇಳಕ್ ಹೊಂಟಿ? ಓಯ್, ಯಾರಿಗೆ ಹೇಳಕ್ ಹೊಂಟಿ? ಮಮ್ಮಿಗೆ ಫೋನ್ ಹಚ್ಚೋಣಂತ ಬಾ. ಇಲ್ಲ ಹೇಳ, ಎಲ್ಲರೂ ಬರ್ರಿ ಅಂತೇಳಿ. ಅನ್ನ ಹೇಳ, ಎಲ್ಲರೂ ತಿನ್ನೋನ್ ಬರ್ರಿ ಅಂತೇಳಿ. ನೀ ಓಡ್ ಹೊಂಟಿಯಲ್ಲ ಮಮ್ಮಿಗೆ ಹೇಳಾಕ. ಹೇಳನ್ ಫೋನ್ ಹಚ್ಚೋಣಂತ ಬಾ, ಫೋನ್ ಹಚ್ತೀನ ನಾ. ಹಾಂ, ಇಲ್ಲ ಏನದ ಟಿವಿ? ಹಾಂ, ಬಾ.
ನೀ ಮಾಡ್ತಿ, ನಾನು ಬೆಳಗ್ಗಿಂದ ಇವಾಗ ತಗೊಂಡೀನಿ, ನೀ ಆದ್ರೂ ಒಂದ್ ವಾರ.
ಹ್ಞೂ, ಒಂದು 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 ನಿಂದು ಒಂದು ವಾರ ಆಕೈತೆ ನೋಡ.
ನೀ ಮಾಡ್ತಿ ಬಬ್ಬು?
ನೀ ಮಾಡ್ತಿ, ನೀ ಮಾಡ್ತಿ ಪಿಜ್ಜಾ? ನೀ ಮಾಡ್ತಿ? ಬರ್ತೈತಿ ನಿಂಗೆ ಮಾಡಕ್ಕೆ?
ಅತ್ತೆನ ಒಂದ್ ವಾರ, ಅತ್ತೆನ ಒಂದು ಎಷ್ಟೊತ್ತನ ತಗೊಂಡೆ.
ಓ ಹಾಂ, ಅರ್ಧ ತಾಸು ತೊಗೊಂಡ ಇದನ್ನ ಅದಾಕ ಮುಗೀತು.
ಹಿಂಗೆ
ಈಗ ನಿನ್ನ ಕೈಯಾಗ ಕೊಟ್ರೆ ನಾಳೆ ತಿನ್ನೋದ ನಾವು.
ನಿಂಗೆ ಕೊಟ್ರೆ ಒಂದ್ ವಾರ.
ಹಾಂ, ಒಂದು ವಾರ ಬಿಟ್ಟು ತಿನ್ನೋದು.
ಮಳಿ ಬಂತ. ಯಾರಿಗೆ ಮಾಡಕ್ ಬರಲ್ಲ ಬಬ್ಬು? ನಿಂಗೆ ಮಾಡಕ್ ಬರಲ್ಲ? ಮಾಮಾಗ ಮಾಮಾಗ ಬರ್ತೈತಿ. ಹೋಗಿ ತಿಕ್ಕ. ಏನಾತ್ ಬಬ್ಬು? ಕೈಗೆ ಅಂಟ್ಸ್ಕೊಂತಿ ಹಿಟ್ಟ, ಇನ್ನೂ ಸ್ವಲ್ಪ ಬೇಕು ಹಿಟ್ಟ. ಮಾಮ ಕೇಳಿ ಹಿಟ್ಟು ಕೊಡೋಣ. ಕೈ ತಕೊಂತಿ.
ನೀ ಬೇಡ, ಇಲ್ಲೇ ಇರ. ಸಂಗ ಹ್ಞೂ ಬರ್ತಿ. ಹ್ಞೂ,
ನೀನಲ್ಲಿ ಅವನಲ್ಲಿ ಕುಂತಿ,
ಅವನು ರೈಡ್.
ಇಲ್ಲಿ ಕುಂತಿತ್ತಿ. ಕಣ್ ಮುಚ್ಕೊಂಬಿಡು.
ಬಾಯ್ ಮಾಡ ಅತ್ತೆಗ.
ನಾ ಬೇಡ ಬಬ್ಬು, ಬಾ.
ಅಲ್ಲೇ ಮನ್ಯಾಗ ಪಿಜ್ಜಾ ಮಾಡ ಅಂತಂದು ಹೇಳಿದೆ, ಇಲ್ಲಿ ಬಂದು ಪಾನಿಪುರಿ ತಿನ್ನಕತ್ತ
Hold me close till I get up.
ಇವೆಲ್ಲ
Time is barely on our side.
ತಿಂತೀನಿ ನಾವೆಲ್ಲ ತಿನ್ನಂಗಿಲ್ಲ.
I don't wanna waste what's left.
ನಮ್ಗಿಂತವೆಲ್ಲ ತಿನ್ನಿಸಿ ಹಾಳಾಗ್ತಾವ.
The storms we chase are leading us, and love is all we'll ever trust. Yeah, no, I don't wanna waste what's left.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left.
ನಿಮ್ದು order.
And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ಹ್ಞೂ, ಮಾಡಿ. ಆ್ಯಕ್ಷನ್ ಮಾಡಿ ತೋರಿಸ್ತಾ ಅಂತ ನೋಡ್ರಿ. ಓ, ಹಿಂದಿಂದ ಮಾಡಿ ಸ್ವಲ್ಪ. ಹಾಂ, ಮತ್ತೆ ನೆಕ್ಸ್ಟ್. ಹ್ಞೂ, ಕ್ಯಾಮ್ರಾ ಒದಗಿದ್ದೀವಿ ಮತ್ತೆ. ಹಾಂ, ಮತ್ತೆ ಹಾಂ.
Fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
Full excitement ಅದಾಳ ನೋಡ್ರಿ ಕೃಷ್ಣ. ನೋಡಾಕ ತಿನ್ನಾಕ? ಹಾಂ, ಹೇಳ. ಹಾಂ, ಅದು ಫ್ರಿಜ್ ತಪ್ಕೊಂಬಿಟ್ಟಾಳ ನೋಡ್ರಿ ಆಕಿ. ಹಾಂ, ಹೇಳ, ಲವ್ ಆಗ್ಬಿಟ್ಟೈತೇನು ಫ್ರಿಜ್ ಮೇಲೆ ನಿಂಗೆ? ಹ್ಞೂ, ಫ್ರಿಜ್ ಮೇಲೆ ಲವ್ ಆಗ್ಬಿಟ್ಟೈತಿ ಆಕಿ. ಬಾ ಬಾ.
ಅದಕ್ಕೇನ ಅಂತಾರೆ, ಗೊತ್ತಿಲ್ಲ.
ಓಕೆ, ನೆಕ್ಸ್ಟ್ ಹಾಕಿ, ಇದನ್ನು ಹಾಕು, ಕೆಚಪ್ ಹಾಕು, ಟೊಮೊಟೊ.
ಬಾಟಲ್ ಐತಿ, ಬಾಟಲ್ ಬೇಡ.
ಬೇಡ, ಇದನ್ನ ಹಾಕು, ಇದನ್ನ ಹಾಕು. ಬಾಟಲ್ ಹಾಕಿ ಏನು ಮಾಡ್ತೀವಿ? ಬಾಟಲ್. ಹ್ಞೂ,
ಬೇಡ.
ಎಲ್ಲ ಫುಲ್ಲ ಇಕ್ಕಂತೂ ಫುಲ್ಲು ಇವತ್ತು ಫುಲ್ ತಿಂದ ಬಿಡೋದನ ಪೂರ. ಹಾಂ,
ಕಸ.
ಬ್ಯಾಟಿಂಗ್ ಮಾಡೋಕೆ ಫುಲ್ಲ ರೆಡಿ ಆಗ್ಯಾಳ ಈಗ ಈಕೆ. ಹ್ಞೂ, ಹೌದು. ಹಾಂ, ಅದ ಫಸ್ಟ್ ನೀವು ತಿನ್ರಿ. ಚಲೋ ಆಗೈತಿ, ಚಲೋ ಆಗಿಲ್ಲ ನೀವ ತಿನ್ಬೇಕು. ಹ್ಞೂ, ಒಂದು ಪೀಸ್ ಕೊಡ್ತೀನಿ ತಡಿ.
ಅದು ಬೇಡ ಸಣ್ಣ.
ಚಲೋ ಆಗೈತಿಲ್ಲ ತಡಿ, ಹೇಳ್ಬೇಕು ನೀವು. ನಾನು ಕೈ ಬಿಡು, ನಾ ಕೊಡ್ತೀನಿ, ನೀವು ತಿನ್ನಿ.
ಕಮೆಂಟ್ ಮಾಡಿ ಹೇಳಬೇಕು.
ಹಾಂ, ಅಕ್ಕ ಈಗ ಹೆಂಗೆ ಹೇಳ್ತಾರ ಅವ್ರು? ಅವ್ರು ತಿಂದಿರ್ತಾರನ ಕಮೆಂಟ್ ಮಾಡಿ ಹೇಳಕ್ಕೆ. ಹಾಂ, ನೆಕ್ಸ್ಟ್ ನಮ್ದು ಏನದ ಜಡ್ಜ್ ಆದಂಥ ಕೃಷ್ಣೆ ಸೋಮನಾಳ್ ಅವರು ವೇದಿಕೆ ಮೇಲೆ ಆಗಮನಿಸಬೇಕೆಂದು ವಿನಂತಿ. ಹ್ಞೂ, ತಿಂದು ಹೇಳಿ ಮೇಡಮ್, ಹೆಂಗೈತೆ ಅಂತ ಹೇಳ್ರಿ. ಹ್ಞೂ, ಹೇಳ್ರಿ ಹೆಂಗೈತೆ? ನಗಾತಿರಲ್ಲ, ಚಲೋ ಇಲ್ಲ? ಹಾಂ ಹಾಂ, ಕರೆ ಹೇಳ್ರಿ ಮತ್ತೆ, ಹಂಗೆ ವಿಡಿಯೋ ಸಂಬಂಧ ಹೇಳಕ್ಕೆ ಹೋಗ್ಬೇಡ್ರಿ. ಹಾಂ ಗಾಯ್ಸ್, ನೋಡ್ರಿ ಎಲ್ಲ ಚಲೋ ಆಗೈತೆ ಕರನ್ ಪಕ್ಕ
ನೋಡ್ರಿ.
ಪಕ್ಕ.
ಬೇಸ್ ನೋಡ್ರಿ ಹೆಂಗೆ ಬಂದೈತಿ. ಫಸ್ಟ್ ಟೈಮ್ ಮಾಡಿದ್ದು ನಾನು. ಪಿಜ್ಜಾ ಬೇಸ್ ಮಾಡಕ್ಕೆ ಬರಲ್ಲ ಕೆಲವೊಬ್ರಿಗೆ, ಹೊರಗಿಂದ ತೊಗೊಂಡು ಬರ್ತಾರೆ. ನೋಡ್ರಿ, ನಾವು ಮಾಡಿದ್ದು ಸ್ಪಂಜಿ ಭಾರಿ ಆಗೈತಿ, ಸೂಪರ್.
ಬಟ್ ಏನಂದ್ರ
ಹ್ಞೂ
ಚೀಸ್
ಹ್ಞೂ
ಕಲಿಯಲ್ಲ.
ಹಿಂಗ ಬರ್ಬೇಕಿತ್ತು.
ಅದು ಚೀಸ್ ಜಾಸ್ತಿ ಹಾಕಿಲ್ಲ ನಾ. ಚೀಸ್ ಜಾಸ್ತಿ ಹಾಕಿದ್ರೆ ಬರುತ್ತೆ. ನೆಕ್ಸ್ಟ್ ಟೈಮ್ ಮಾಡಿದ್ರೆ ಐತಲ್ಲ ಸ್ವಲ್ಪ ಬೇರೆ ಫ್ಲೇವರ್ ಮಾಡೋಣ. ಈಗ ಪ್ಲೇನ್ ಮಾಡಿದ್ದೀವಿ ಹಂಗೆ, ಚಲೋ ಬರ್ತೈತಿಲ್ಲ ಅಂತ ನೋಡಾಕ. ತಿನ್ನೋಣ ಟೇಸ್ಟ್. ಹ್ಞೂ,
ಟೊಮಾಟೊ.
ಕರೋನು ಮಸ್ತ್ ಆಗೈತೆ, ಭಾರಿ ಆಗೈತೆ.
ಶಬಾಷ್.
ಶಬಾಷ್ ಶಬಾಷ್. ಹೆಂಗೈತೆ ಕೃಷ್ಣ?
ಚಲೋ ಐತಿ.
ಹ್ಞೂ, ಸ್ವಲ್ಪ ಏನೋ ಸಾಸ್ ಇದಾಗಬೇಕಾಯ್ತಲ್ಲ, ಏನೋ ಸ್ವಲ್ಪ ಇದು ಜಾಸ್ತಿ ಆಗ್ಬೇಕಾಗಿತ್ತು, ಚೀಸ್ ಸ್ವಲ್ಪ ಜಾಸ್ತಿ ಆಗ್ಬೇಕಾಗಿತ್ತು.
ಚೀಸ್ ಜಾಸ್ತಿ.
ಹ್ಞೂ ಹ್ಞೂ ಸೂಪರ್. ಓಕೆ, ಇಲ್ಲಿಗೆ ನಮ್ಮ ಬ್ಲಾಗ್ ಎಂಡ್ ಮಾಡೋ ಸಮಯ. ಟಾಟಾ, ಬಾಯ್ ಬಾಯ್.
ಅಷ್ಟೇ.